Panchayati ಎರಡನೇ ಸುದ್ದಿ ಕಡೆಗೆ ಹೋಗೋಣ. ರಾಹುಲ್ಗೆ ಮೋದಿ ಟಕ್ಕರ್. ಯಾವ ಸ್ವರೂಪದಲ್ಲಿ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ರಾಷ್ಟ್ರಪತಿ ಭಾಷಣದ ಮೇಲಿನ ಏನು ಪ್ರಶ್ನೆಗಳಿಗೆ ಸದನದಲ್ಲಿ ನಡೆದಂತಹ ಡಿಬೇಟ್ಗೆ ಉತ್ತರವನ್ನು ಕೊಟ್ಟಿದ್ದಾರೆ ಲೋಕಸಭೆಯೊಳಗಡೆ. ಅದರಲ್ಲಿ ಬಹಳಷ್ಟು ವಿಚಾರಗಳ ಬಗ್ಗೆ ಪ್ರಸ್ತಾಪಿಸಿದ್ದಾರೆ, ಸುದೀರ್ಘವಾದಂತಹ ಭಾಷಣವನ್ನು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಪ್ರತಿಪಕ್ಷ ನಾಯಕ Rahul Gandhi ಎತ್ತಿದಂತಹ ಪ್ರಮುಖ ಅಂಶಗಳಿಗೂ ಕೂಡ ಒಂದೊಂದಾಗಿ ಉತ್ತರವನ್ನು ಕೊಡುವಂತಹ ಕೆಲಸವನ್ನು ಕೂಡ ಪ್ರಧಾನಮಂತ್ರಿ ಮೋದಿಯವರು ಮಾಡಿದ್ದಾರೆ. ಮೊದಲನೇದಾಗಿ ಇವತ್ತು ಉತ್ತರವನ್ನು ಕೊಟ್ಟಿರುವಂಥದ್ದು ಒಂದು ಚುನಾವಣಾ ಆಯುಕ್ತರ ಸೆಲೆಕ್ಷನ್ ಬಗ್ಗೆ, ಯಾವ ಸ್ವರೂಪದಲ್ಲಿ ಸೆಲೆಕ್ಷನ್ ಆಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ Rahul Gandhi ಆಕ್ಷೇಪವನ್ನು ಎತ್ತಿದ್ರು. ಮುಖ್ಯ ನ್ಯಾಯಮೂರ್ತಿಯವ್ರನ್ನೇ ಕರೆದಿಲ್ಲ ಅನ್ನುವಂಥ ವಿಚಾರಗಳನ್ನ ಹೇಳಿದರು. ಆದರೆ ಅದಕ್ಕೆ ಮೋದಿಯವರು ಯಾವ ಸ್ವರೂಪದ ಉತ್ತರವನ್ನು ಕೊಟ್ಟಿದ್ದಾರೆ ಅನ್ನೋದು ನಿಮಗೆ ತೋರಿಸ್ತೀನಿ.
The rules have been changed. This is not just said in isolation. Speaker, sir, the election commissioner used to be chosen by the Prime Minister, leader of opposition, and the Chief Justice. Sir, the Chief Justice was removed from that committee. Why? Why? This is a question, sir. I'm going to go to the meeting. There's going to be Mr. Amit Shah and Mr. Modi ji, and there's going to be me. 2 to 1. Why am I even going to the meeting? What is the purpose of me going to the meeting?
चुनाव आयोग की कमेटियां, आदरणीय अध्यक्ष जी, पहले तो प्रधानमंत्री फाइल करके निकालते थे, ये हम हैं जिसने अपोजिशन के लीडर को भी उस कमेटी में बिठाया है।
ಹೀಗೆ ನಾವು ಬಂದ ನಂತರ ಪ್ರತಿಪಕ್ಷ ನಾಯಕರನ್ನು ಕೂಡ ಸೇರಿಸ್ಕೊಂಡು ಕಮಿಟಿಯನ್ನು ಮಾಡಿದ್ದೀವಿ ಅನ್ನುವಂಥ ಸಮರ್ಥನೆಯನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೊಟ್ಟಿದ್ದಾರೆ. ಇನ್ನು ಏಕತಾ ಪ್ರತಿಮೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಏಕತಾ ಫೈಟ್ ಕೂಡ ನಡೆದಿದೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಬಗ್ಗೆ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರ ವಿಚಾರದಲ್ಲಿ ನಡೆದಿರುವಂತಹ ಫೈಟ್ ಇದು, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ.
You talk about Sardar Patel ji, but you destroy Sardar Patel ji's values every day. You talk about Ambedkar ji, you destroy his values every day. You talk about Nehru ji. No, you don't talk about Nehru ji. Right, right. You bow in front of Buddha. You destroy what he says.
हम संविधान की भावना को लेकर के चलते हैं, हम जहर की राजनीति नहीं करते हैं, हम देश की एकता को सर्वोपरि रखते हैं। और इसलिए सरदार वल्लभ भाई पटेल का दुनिया का सबसे ऊंचा स्टैच्यू बनाते हैं और स्टैच्यू ऑफ यूनिटी देश को जोड़ने का जिस महापुरुष ने काम किया उसका हम स्मरण करते हैं।
ಹೀಗೆ ನಾವು ಎಲ್ಲರನ್ನೂ ಕೂಡ ಸ್ಮರಿಸ್ತೇವೆ, ನಾವು ಯಾವುದೇ ರೀತಿಯಾದಂತಹ ದ್ವೇಷದ ರಾಜಕಾರಣವನ್ನು ಮಾಡಲ್ಲ ಅಂತ ಪ್ರಧಾನಿಯವರು ಹೇಳಿದರು. ಮತ್ತೊಂದು ಕಡೆಯಲ್ಲಿ ಜಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಯಾಕಂದರೆ ಜಾತಿ ಗಣತಿ ಇತ್ತೀಚೆಗೆ Rahul Gandhi ಪ್ರತಿ ಬಾರಿಯೂ ಕೂಡ ಪ್ರಸ್ತಾಪ ಮಾಡ್ತಾ ಇರುವಂಥದ್ದು. ಜಾತಿ ಗಣತಿಯ ವಿಚಾರಗಳನ್ನೆಲ್ಲವೂ ಕೂಡ ಅವರು ಪ್ರಸ್ತಾಪ ಮಾಡಿದರು. ಆದರೆ ಒಂದು ದೊಡ್ಡದಾದಂಥ ಸವಾಲನ್ನು ಮತ್ತು ದೊಡ್ಡದಾದಂಥ ಪ್ರಶ್ನೆಯನ್ನು, ನೈತಿಕ ಪ್ರಶ್ನೆಯನ್ನು ಕಾಂಗ್ರೆಸ್ ಕಡೆಗೆ ಎತ್ತಿದ್ದಾರೆ ಪ್ರಧಾನಮಂತ್ರಿ Narendra Modi.
There are OBC MPs in the BJP. There are Dalit MPs in the BJP. There are Adivasi MPs in the BJP. Remember, you are OBCs, OBCs, you have 50% of the population, and you have absolutely no power. I know that you're sitting there and you cannot even open your mouth. That is the truth of the country.
कोई मुझे बताए कि एक ही कालखंड में, एक ही समय में संसद में एसटी वर्ग के एक ही परिवार के 3 एमपी हुए हैं क्या? आदरणीय अध्यक्ष जी, कुछ लोगों की वाणी और व्यवहार में कितना फर्क होता है, मेरे एक सवाल के जवाब में मिला।
ಹೀಗೆ ಜಾತಿ ವಿಚಾರದಲ್ಲಿ ಬಹಳ ಮುಖ್ಯವಾಗಿ ಒಂದೇ ಸಮಯದಲ್ಲಿ ಮೂರು ತಲೆಮಾರಿನ ವ್ಯಕ್ತಿಗಳು ಒಂದೇ ಕುಟುಂಬದಿಂದ SCಗಳಲ್ಲಾಗಲಿ STಗಳಲ್ಲಿ ಆಗಿದ್ದಾರೆ ಅಂತ ಕೇಳೋದ್ರ ಮೂಲಕ ನೆಹರು ಗಾಂಧಿ ಕುಟುಂಬದಲ್ಲಿ ಮೂರು ತಲೆಮಾರಿನವರು ಹೇಗೆ MPಗಳಾಗಿದ್ದಾರೆ ಮತ್ತು ಏಕಕಾಲದಲ್ಲಿಯೇ ಮೂರು MPಗಳಾಗಿರ್ತಕ್ಕಂತಹ ವಿಚಾರವನ್ನು ಕೂಡ ಪ್ರಸ್ತಾಪವನ್ನು ಮಾಡಿದ್ದಾರೆ ಪ್ರಧಾನಿ ಮೋದಿಯವರು. ಇನ್ನು AI ಡೇಟಾಗೆ ಸಂಬಂಧಪಟ್ಟಂತಹ ಬಡಿದಾಟವೂ ಕೂಡ ನಡೆದಿದೆ. AI ವಿಚಾರದಲ್ಲಿ ರಾಹುಲ್ ಎತ್ತಿರ್ತಕ್ಕಂತಹ ವಿಚಾರಗಳಿಗೆ ಮೋದಿಯವರ ಮಾತಿನ ಗುದ್ದು ಹೇಗಿತ್ತು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
People talk about AI, but it's important to understand that AI on its own is absolutely meaningless, because AI operates on top of data. Without data, AI means nothing. The data that is used to make basically all electronics on the planet today is owned by China. And the consumption data is owned by the United States. China has at least a 10-year lead on India in this space.
AI हम तो कि दुनिया का गेमिंग क्रिएशन का क्रिएटिविटी वर्ल्ड का कैपिटल भारत क्यों न बने। और मैं देख रहा हूं बहुत तेजी से हमारे लोग काम कर रहे हैं। ये शब्द फैशन में है तो बोला जाता है, लेकिन मेरे लिए सिंगल एआई नहीं है, डबल एआई है। भारत की डबल ताकत है। एक एआई आर्टिफिशियल इंटेलिजेंस, दूसरा एआई एस्पिरेशनल इंडिया।
और विश्व के एआई प्लेटफॉर्म में भारत की मौजूदगी एक महत्वपूर्ण स्थान प्राप्त कर चुकी है।
ಇನ್ನು ಕೇಂದ್ರ ಸರ್ಕಾರದ ವಿದೇಶಾಂಗ ನೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಇವತ್ತು ಪ್ರಸ್ತಾಪ ಆಗಿರುವಂಥದ್ದು. ಫಾರಿನ್ ಪ್ರಬುದ್ಧರು ಅಂತ ಹೇಳ್ಕೊಂಡು, ಅಂದರೆ Rahul Gandhi ವಿದೇಶಾಂಗ ನೀತಿಯ ವಿಚಾರದಲ್ಲಿ ಮೋದಿ ಸರ್ಕಾರವನ್ನು ಟೀಕಿಸ್ತಾ ಇದ್ದರೆ, ಇಲ್ಲಿ ವಿದೇಶಾಂಗ ನೀತಿಯನ್ನು ಮಾತನಾಡುವಂಥದ್ದೇ ತಮ್ಮ ಪ್ರಬುದ್ಧತೆ ಅನ್ನೋದನ್ನು ತೋರ್ಪಡಿಸುವಂತಹ ಪ್ರಯತ್ನ ಸಾಗ್ತಾ ಇದೆ ಅಂತೇಳಿ ಕಾಲೆಳೆದಿದ್ದಾರೆ ಪ್ರಧಾನಿ ಮೋದಿ.
Foreign policy would take into account this revolution. When we talk to the United States, we would not send our foreign minister to invite our prime minister to his coronation. We would not send him 3 or 4 times, please invite our prime minister. Because if we had a production system and if we were working on these technologies, the American president would come here and invite the prime minister.
और कुछ लोगों को लगता है जब तक फॉरेन पॉलिसी नहीं बोलते तब तक वो मैच्योर नहीं लगते, इसलिए उनको लगता है फॉरेन पॉलिसी तो बोलना चाहिए। तो मैं ऐसे लोगों को कहूंगा, पंडित नेहरू और अमेरिका के तब के राष्ट्रपति जॉन एफ केनेडी के बीच हुई चर्चाओं और निर्णयों का भी विस्तार से वर्णन है। तब विदेश नीति के नाम पर क्या खेल हो रहा था, उस किताब के माध्यम से सामने आ रहा है।
ಹೀಗೆ ಮಾತಿಗೆ ಮಾತಿನ ಏಟುಗಳ ಮೂಲಕವಾಗಿಯೇ ಉತ್ತರವನ್ನು ಕೊಟ್ಟಿದ್ದಾರೆ. ಮಾತಿಗೆ ಮಾತಿನ ಏಟಿನವೇ ಉತ್ತರ ಆಗ್ತಾ ಹೋಗಿದೆ ಹೊರತು ಈ ರೀತಿಯಾದಂತಹ ಚರ್ಚೆಗಳು ಲೋಕಸಭೆಯಲ್ಲಿ ನಡೆದಿದ್ದಾವೆ. ಒಂದು ಕಡೆ Rahul Gandhi ಎತ್ತಿರುವಂಥ ಪ್ರಶ್ನೆಗಳು, ಅದಕ್ಕೆ ಮೋದಿಯವರು ಕೊಟ್ಟಿರುವಂತಹ ತಿರುಗೇಟುಗಳು, ಕೌಂಟರ್ಗಳು ಇವೆಲ್ಲವೂ ಕೂಡ ಭಾಳ ತೀಕ್ಷ್ಣ ಸ್ವರೂಪದಲ್ಲಿಯೇ ಸಾಗಿದ್ದು, ಭಾಳ ಸುದೀರ್ಘವಾಗಿ ಇವತ್ತು ಪ್ರಧಾನಿ ಮೋದಿಯವರು ಕೂಡ ಉತ್ತರವನ್ನು ಕೊಡುವಂತಹ ಕೆಲಸವನ್ನು ಸದನದಲ್ಲಿ ಮಾಡಿದ್ದಾರೆ. ಜೊತೆಗೆ ತಮ್ಮ ಸರ್ಕಾರ ಹೀಗೆ ನಾನಾಗಲೇ ಆರಂಭದಲ್ಲೇ ಹೇಳಿದೆ, ತುಷ್ಟೀಕರಣ ಅಲ್ಲ, ಸಂತುಷ್ಟೀಕರಣದ ರಾಜಕಾರಣವನ್ನು ಮಾಡ್ತಾರೆ, ಎಲ್ಲರನ್ನೂ ಸಂತುಷ್ಟರನ್ನಾಗಿಸುವಂತಹ ಸಂತುಷ್ಟೀಕರಣದ ರಾಜಕಾರಣವನ್ನು ಮಾಡ್ತಿದೆ ಅನ್ನುವಂಥ ಹೊಸ ರಾಜಕೀಯ ವ್ಯಾಖ್ಯೆಯನ್ನು ಬರೆಯುವಂತಹ ಪ್ರಯತ್ನವನ್ನು ಕೂಡ ಪ್ರಧಾನಿ ಮೋದಿಯವರು ತಮ್ಮ ಭಾಷಣದಲ್ಲಿ ಇವತ್ತು ಮಾಡಿದ್ದಾರೆ.